ಈ ಗೆಲುವು ನನ್ನ ಗೆಲುವಲ್ಲ, ನನ್ನ ಮತದಾರರ ಗೆಲುವು ಮತ್ತು ನನ್ನ ಸ್ನೇಹಿತರ ಗೆಲುವು ಅಂತ ಹೇಳ್ತಾ, ಮತ್ತು ನಮ್ಮ ಮುಖಂಡರು ಯಾರಿದ್ದಾರೆ, ವರ್ತೂರು ಪ್ರಕಾಶ್, ಸಿ ಎಸ್ ವೆಂಕಟೇಶ್ ಅವರು, ಸಿ ಎಂ ಅವ್ರು ಆಗ್ಬೋದು, ಅವರ ಗೆಲುವು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ನನ್ನ ನಂಬಿ ಯಾರ್ಯಾರು ವೋಟ್ ಮಾಡಿದ್ದಾರೆ, ಅವ್ರು ಏನು ಕುಂದುಕೊರತೆಗಳಿದೆ ಆ ಕುಂದುಕೊರತೆಗಳನ್ನೆಲ್ಲ ನಾನು ನೀಗಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಭರವಸೆಯನ್ನು ಕೊಡ್ತೀನಿ.
Sir Vemagal Kurugal ಪಟ್ಟಣ ಪಂಚಾಯಿತಿಯಲ್ಲಿ ಹದಿನಾಲ್ಕನೇ ವಾರ್ಡ್ನಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಬಿ ಜೆ ಪಿ ಅಭ್ಯರ್ಥಿಯಾಗಿ ನಾನು ಕಣದಲ್ಲಿದ್ದೆ. ಇಲ್ಲಿನ ಮತದಾರ ಬಂಧುಗಳು ನಾನ್ನೂರೈವತ್ತು ಮತಗಳನ್ನು ನೀಡಿ ವೇಮಗಲ್ ಪಟ್ಟಣ ಪಂಚಾಯಿತಿಯಲ್ಲೇ ಅಧಿಕ ಹೆಚ್ಚಿನ ಮತಗಳನ್ನು ನೀಡಿ ಲೀಡಿಂಗ್ ಬರಂಗೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಈ ಗೆಲುವು ನನ್ನ ಗೆಲುವಲ್ಲ, ನನ್ನ ಮತದಾರರ ಗೆಲುವು ಮತ್ತು ನನ್ನ ಸ್ನೇಹಿತರ ಗೆಲುವು ಅಂತ ಹೇಳ್ತಾ, ಮತ್ತು ನಮ್ಮ ಮುಖಂಡರು ಯಾರಿದ್ದಾರೆ, ವರ್ತೂರು ಪ್ರಕಾಶ್, ಸಿ ಎಸ್ ವೆಂಕಟೇಶ್ ಅವರು, ಸಿ ಎಂ ಅವ್ರು ಆಗ್ಬೋದು, ಈ ಮೈತ್ರಿಕೂಟದ ಅಭ್ಯರ್ಥಿಗಳ ಮುಖಂಡರು ಏನಿದ್ದಾರೆ ಅವರ ಗೆಲುವು ಅಂತ ಹೇಳ್ತಾ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಈ ಗೆದ್ದಿದ್ದೀರಾ, ಈ ವಾರ್ಡ್ ತಾವೇನ ಏನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್? ಈ
ಸರ್, ಈ ವಾರ್ಡಲ್ಲಿ ಪ್ರತಿ ಮನೆಗೆ ಒಂದು ಶೌಚಾಲಯದಿಂದ ಹಿಡ್ಕೊಂಡು, ಒಂದು ಮನೆಯಿಂದ ಹಿಡ್ಕೊಂಡು, ಒಂದು ರಸ್ತೆ, ದೀಪ, ನೀರು ವ್ಯವಸ್ಥೆ ಆಗ್ಬೋದು, ಒಂದು ಸ್ಮಶಾನ ಆಗ್ಬೋದು, ಒಂದು ರಸ್ತೆಗೆ ಸೇಫ್ಟಿಯಾಗಿ ಸೆಕ್ಯೂರಿಟಿ ಕ್ಯಾಮ್ರಾಗಳಾಗ್ಬೋದು, ಈ ಥರ ಏನು ಕೆಲಸ ಇದೆ, ಮೂಲಭೂತ ಸೌಕರ್ಯಗಳೇನಿದೆ ಆ ಎಲ್ಲ ಕೆಲಸನ ನಿರ್ವಹಿಸೋಂತ ಈ ಮಾತು ಹೇಳೋಕ್ಕೂ ಇಷ್ಟಪಡ್ತೀನಿ
ವಿರೋಧ ಪಕ್ಷಗಳಿಗೆ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತಾ ಇದ್ದೀರಾ ನೀವು?
ಸರ್. ವಿರೋಧ ಪಕ್ಷ ನಾವೇನು ಇಷ್ಟಪಡಲ್ಲ, ನಮ್ಮ ಕೆಲಸ ನಾವು ಮಾಡಬೇಕು ಫಸ್ಟು. ಜನ ನಮ್ಮನ್ನು ಕೆಲಸ ನೋಡಿ ಓಟ್ ಕೊಟ್ಟಿದ್ದಾರೆ, ನಾವು ಇನ್ನೊಬ್ಬನ್ನ ದೂಷಣೆ ಮಾಡೋಕ್ಕೆ ನಮ್ಮ ಕೆಲಸ ನೋಡಿ ಜನಗಳ ಅವ್ರ ಮನೆ ಮಗನಂತ ದುಡ್ದಿದ್ದೀನಿ, ಅದಕ್ಕೋಸ್ಕರ ನನ್ನ ಮತ ನೀಡಿ ಜಯಗಳಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಅನಂತ ಅನಂತವಾದಂಥ ಧನ್ಯವಾದಗಳು ಹೇಳ್ತೀನಿ ಸರ್.
ವೇಮಗಲ್ ಪಟ್ಟಣ ಪಂಚಾಯತ್ ಈಗ ಬಿಜೆಪಿ ಹಾಗೂ ಎನ್ ಡಿ ಎ ತೆಕ್ಕೆಲಿದೆ.
ಹೌದು ಸರ್.
ಏನೆಲ್ಲ ನಿರೀಕ್ಷೆ ಪಡ್ಬೋದು ಸರ್ ಜನ, ವೇಮಗಲ್ ಜನತೆ?
ಸರ್, ವೇಮಗಲ್ ಜನತೆ ಈಗ ಈಗಾಗಲೇ ನಮ್ಮ ವರ್ತೂರು ಪ್ರಕಾಶ್ ಅವರು ಕೆಲಸ ಭಾಳಷ್ಟು ಎಂಬತ್ತು ಪರ್ಸೆಂಟ್, ಮೊದಲೇ ಹೇಳಿದಂಗೆ ಎಂಬತ್ತು ಪರ್ಸೆಂಟ್ ಕೆಲಸ ಮಾಡಿದ್ದಾರೆ. ಅದು ಪ್ರತಿಫಲವಾಗಿ ಇವತ್ತು ಮೈತ್ರಿಯಲ್ಲಿ ಮತ್ತು ಮೈತ್ರಿಕೂಟದಲ್ಲಿ ಕೆಲಸ ಆಗಿದೆ. ಹತ್ತು ನಮ್ಮ ಮೈತ್ರಿಕೂಟದಲ್ಲಿ ಬಂದಿದೆ ಮತ್ತು ಪಕ್ಷೇತರ ಒಂದೋಗಿದೆ. ನಾವು ಈ ಸಲ ಪಕ್ಷ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಧಿಕಾರ ಬರ್ತೀವಿ ಅಂತ ಹೇಳುತ್ತೀವಿ ಸರ್. ಅದೇ ನಮ್ಮ ಮೈತ್ರಿಕೂಟದಲ್ಲಿ ಏನು ಕೆಲಸ ಇದೆ ಆ ಕೆಲಸಗಳನ್ನೆಲ್ಲ ನಿರ್ವಹಿಸ್ತೀವಿ. ಯಾವುದೇ ರಸ್ತೆಗಳನ್ನ ಒಂದು ಮಾಡೋದು, ಎಲ್ಲ ಮಣ್ಣು ರಸ್ತೆಗಳನ್ನ ಕೂಡ ಸಿಮೆಂಟ್ ರಸ್ತೆಗಳಾಗ್ಬೋದು, ಮನೆಗಳು ಇಲ್ದಿರೋರ್ಗೆ ಮನೆ ಆಗ್ಬೋದು, ನಿವೇಶನಗಳು ಅಂತ ಕೆಲಸ ಆಗ್ಬೋದು, ರಸ್ತೆ, ಈ ಕೆಲಸಗಳನ್ನೆಲ್ಲ ನಮ್ಮ ಮುಖಂಡರ ಜೊತೆ ಕೂತ್ಕೊಂಡು ಮತ್ತು ನಮ್ಮ ಅಕ್ಕವರೆಲ್ಲ ಗೆದ್ದಿದ್ದಾರೆ, ಎಲ್ಲರ ಜೊತೆ ನಮ್ಮ ಪಕ್ಷದಲ್ಲಿ ಯಾರು ಗೆದ್ದಿದ್ದಾರೆ ಅವ್ರಿಗೆಲ್ಲ ಸಹ ನಾನು ಅಭಿನಂದನೆಗಳ ನಿಮ್ಮ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಆಯ್ಕೆ ಆಗಿದ್ದೀರಾ, ಆಯ್ಕೆ ಮಾಡಿದ ಎಲ್ಲ ಏನ್ ಹೇಳಕ್ ಬಯಸ್ತೀರಾ ಮೇಡಮ್?
ಮೊದಲಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ಸರ್. ನಾನು ಇಲ್ಲಿ ಹದಿನಾರನೇ ನಂಬರ್ ವಾರ್ಡಲ್ಲಿ ಬಿ ಟು ಬ್ಲಾಕಲ್ಲಿ ನಾನು ಅಭ್ಯರ್ಥಿಯಾಗಿ ನಿಂತಿದ್ದೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದಲ್ಲಿ. ನನ್ನ ನನ್ನ ಈ ಗೆಲುವಿಗೆ ನನ್ನೆಲ್ಲ ಬಿ ಟು ಬ್ಲಾಕ್ನ ಎಲ್ಲರೂ ವೋಟ್ ಮಾಡಿ ನನ್ನ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿದಿರಿಗೂ, ನನ್ನ ಬಂಧು ಬಳಗದವ್ರಿಗೂ ಮತ್ತು ಹಗಲು ರಾತ್ರಿ ನನ್ನ ಜೊತೆಯಲ್ಲಿ ಕಷ್ಟಪಟ್ಟು ನನ್ನ ಗೆಲ್ಸ್ಕೊಂಡು ಬರಬೇಕು ಅಂತ ಎಲ್ಲರೂ ಸಪೋರ್ಟ್ ಮಾಡಿ ನನಗೆ ಗೆಲ್ಸ್ಕೊಂಬರೋದಕ್ಕೆ ಅಂತ ಅವಕಾಶ ಮಾಡಿ ನನಗೆ ನನ್ನ ಹಿಂದೆನೇ ನನಗೆ ಇದ್ದು ಗೆಲ್ಸಿದ್ದಾರೆ. ಅವರೆಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ನನ್ನ ನಂಬಿ ಯಾರ್ಯಾರು ವೋಟ್ ಮಾಡಿದ್ದಾರೆ, ಅವ್ರು ಏನು ಕುಂದುಕೊರತೆಗಳಿದೆ ಆ ಕುಂದುಕೊರತೆಗಳನ್ನೆಲ್ಲ ನಾನು ನೀಗಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಭರವಸೆಯನ್ನು ಕೊಡ್ತೀನಿ. ಹಾಗೆ ನಾ ಯಾರದೇ ಆಗಿರಲಿ ಮನೆಗಳ ಹತ್ರ ಹೋದಾಗ ಚರಂಡಿಗಳಿಲ್ಲ ಮತ್ತು ರಸ್ತೆಗಳಿಲ್ಲ ನಡೆಯೋದಕ್ಕೆ, ಅಲ್ಲಿ ಏನು ಒಂದು ನೀರು ವ್ಯವಸ್ಥೆ ಇಲ್ಲ, ಅದನ್ನೆಲ್ಲನೂ ನಾವು ಮಾಡಿಕೊಡ್ಬೇಕು ಅಂತ ಒಂದು ಭರವಸೆಯನ್ನು ಕೊಟ್ಟು ಬಂದಿದ್ದೀನಿ. ಅದೇ ರೀತಿಯಲ್ಲಿ ಅದೇ ಭರವಸೆಯಲ್ಲಿನೇ ಅವರೆಲ್ಲರಿಗೂ ನಾನು ಮಾಡಿಕೊಡ್ತೀನಿ ಕೆಲಸ ಅಂತಕ್ಕಂಥ ಒಂದು ಭರವಸೆ ಇನ್ನೂ ಹೆಚ್ಚಿಗೆ ಕೊಡ್ತೀನಿ. ಎಲ್ಲ ಒಂದು ನನಗೆ ಮತ ಹಾಕಿ ಗೆಲ್ಲಿಸಿದಂತಹ ಎಲ್ಲ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಇನ್ನೂ ಮತ್ತೊಮ್ಮೆ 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 ಹೃತ್ಪೂರ್ವಕವಾದ ವಂದನೆಗಳನ್ನು ನಾನು ಅರ್ಪಿಸ್ತೀನಿ. ಹಾಗೆ ಮತ್ತೆ ನನ್ನ ಕಡೆಯಿಂದ ಏನು ಅಪೇಕ್ಷೆ ಇದೆ ಅಂತಂದರೆ, ನಾನು ಮನೆಗಳ ಹತ್ರ ಹೋಗಿ ಓಟ್ ಕೇಳೋಕ್ಕೆ ಹೋದಾಗ ಕೆಲವೊಬ್ರು ಹೇಳಿದ್ರು, ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾತ್ರಿಯ ಡಾಕ್ಟ್ರ್ ಇಲ್ಲ, ಅಲ್ಲಿ ತುಂಬ ಜನಕ್ಕೆ ತುಂಬ ತೊಂದರೆ ಆಗ್ತಾ ಇದೆ, ಒಬ್ರಿಗೆ ಪ್ರಾಣದ ಒಂದು ಅಪಾಯ ಇತ್ತು, ಆದರೂ ಅವರು ಪ್ರಾಣದಿಂದ ಬಚಾವಾಗಿದ್ದಾರೆ. ಅದಕ್ಕೋಸ್ಕರ ಅವರೆಲ್ಲ ಏನಪ್ಪ ನನ್ನ ಬೇಡಿಕೆ ಇಟ್ಟರು ಅಂತಂದರೆ, ನೀವು ಗೆದ್ದು ಬಂದ ತಕ್ಷಣ ನೀವು ನಮಗೋಸ್ಕರ ಒಂದು ರಾತ್ರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಡಾಕ್ಟ್ರನ್ನ ಹಾಕ್ಸ್ಕೊಡ್ಬೇಕು ಅಂತ ಹೇಳಿದ್ರು. ನಾನು ಇದಕ್ಕೆ ಯಾರು ಸಂಬಂಧಪಟ್ಟಿದ್ದಾರೋ ಅವ್ರ ಹತ್ರ ಎಲ್ಲ ಮಾತಾಡಿ ನಾನು ಮತ್ತು ನನ್ನ ತಮ್ಮ ಯಾರ್ಯಾರು ಇಲ್ಲೇ ಗೆದ್ದಿದ್ದೀವಿ ನಮ್ಮ ಬಿ ಜೆ ಪಿ ಪಕ್ಷದಿಂದ, ನಾವೆಲ್ಲರೂ ಸಹ ಅವ್ರ ಹತ್ರ ಮಾತಾಡಿ ನಾವು ಮೊದ್ ಮೊಟ್ಟ ಮೊದಲ ಕೆಲಸ ಅದನ್ನು ಮಾಡ್ತೀವಿ. ಯಾಕಂದರೆ ಎಲ್ಲರಿಗೂ ಪ್ರಾಣ ಇಂಪಾರ್ಟೆಂಟು. ಅದಕ್ಕೋಸ್ಕರ ಅವ್ರಿಗೋಸ್ಕರ ನಾವೆಲ್ಲರೂ ಈ ಎಲ್ಲರ ಒಂದು ಅಭಿಮತದಿಂದ ಇವರೆಲ್ಲರ ಒಂದು ಸಹಕಾರದಿಂದ ಮೊಟ್ಟ ಮೊದಲ ಬಾರಿಗೆ ನಾವು ಅದೇ ಕೆಲಸ ಮಾಡ್ತೀವಿ ಸರ್.